ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆ ಪೂಜೆನ ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಯಾವ ನಿಯಮವನ್ನು ಪಾಲಿಸಬೇಕು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಿದ್ದೀರಾ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡ್ದೇ ಫುಲ್ ವಿಡಿಯೋನ ನೋಡಿ. ಎಲ್ಲ ಹೆಣ್ಮಕ್ಳು ತುಂಬ ಇಷ್ಟಪಟ್ಟು ಮಾಡುವಂಥ ವ್ರತ ಅಥವಾ ಹಬ್ಬ ಈ ಭೀಮನ ಅಮಾವಾಸ್ಯೆ. ಆಷಾಢ ಮಾಸದ ಕೊನೆಯಲ್ಲಿ ಬರುವ ಅಮಾವಾಸ್ಯೆಯನ್ನು ಭೀಮನ ಅಮಾವಾಸ್ಯೆ ಎಂದು ಆಚರಣೆ ಮಾಡುವಂಥದ್ದು. ನಾವು ಭೀಮನ ಅಮಾವಾಸ್ಯೆಯನ್ನು ಮದುವೆ ಆಗಿರೋರು, ಮದುವೆ ಆಗದೇ ಇರೋರು ಎಲ್ಲರೂ ಕೂಡ ಆಚರಣೆ ಮಾಡ್ಬೋದು. ಭೀಮನ ಅಮಾವಾಸ್ಯೆಯ ನಂತರ ಶ್ರಾವಣ ಮಾಸ ಪ್ರಾರಂಭವಾಗುತ್ತದೆ. ಭೀಮನ ಅಮಾವಾಸ್ಯೆಯನ್ನು ಜ್ಯೋತಿರ್ಭೀಮೇಶ್ವರ ವ್ರತ ಅಂತಲೂ ಕರೆಯಲಾಗುತ್ತೆ. ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮದುವೆ ಆಗಿರೋ ಹೆಣ್ಮಕ್ಳು ಗಂಡನ ಆಯಸ್ಸು ಮತ್ತು ಯಶಸ್ಸಿಗಾಗಿ ಈ ವ್ರತನ ಆಚರಣೆ ಮಾಡ್ತಾರೆ. ಮದುವೆ ಆಗದೆ ಇರೋ ಹೆಣ್ಮಕ್ಳು ಭೀಮನಂತ ಒಳ್ಳೆ ಗಂಡ ಸಿಗಲಿ ಅಂತ ಈ ಜ್ಯೋತಿರ್ಭೀಮೇಶ್ವರ ವ್ರತನ ಆಚರಣೆ ಮಾಡ್ತಾರೆ. ಹಾಗಿದ್ರೆ ಈ ವಿಶೇಷವಾದ ಜ್ಯೋತಿರ್ಭೀಮೇಶ್ವರ ವ್ರತ ಹಾಗೂ ಭೀಮನ ಅಮಾವಾಸ್ಯೆಯನ್ನು ಈ ವರ್ಷ ಯಾವ ದಿನ ಆಚರಣೆ ಮಾಡಬೇಕೆಂದು ತಿಳ್ಕೊಳ್ಳೋಣ. ಆಗಸ್ಟ್ 4ನೇ ತಾರೀಕು ಭಾನುವಾರ ಜ್ಯೋತಿರ್ಭೀಮೇಶ್ವರ ವ್ರತ ಅಥವಾ ಭೀಮನ ಅಮಾವಾಸ್ಯೆಯನ್ನು ಆಚರಣೆ ಮಾಡಬೇಕಾಗಿರೋದು. ಮುಖ್ಯವಾಗಿ ನಾವು ತಿಳ್ಕೋಬೇಕಾಗಿರೋದು ಅಮಾವಾಸ್ಯೆ ತಿಥಿ ಸಮಯ. ಇದು ತುಂಬ ಇಂಪಾರ್ಟೆಂಟ್, ಮುಖ್ಯವಾಗಿದೆ. ಅಮಾವಾಸ್ಯೆಯ ತಿಥಿ ಸಮಯ ಪ್ರಾರಂಭವಾಗುವುದು ಆಗಸ್ಟ್ 3ನೇ ತಾರೀಕು ಶನಿವಾರ ಸಾಯಂಕಾಲ 3:51ಕ್ಕೆ ಸ್ಟಾರ್ಟ್ ಆಗುತ್ತೆ, ಪ್ರಾರಂಭವಾಗುತ್ತದೆ. ಎಂಡ್ ಆಗೋದು ನೆಕ್ಸ್ಟ್ ಡೇ ಆಗಸ್ಟ್ 4ನೇ ತಾರೀಕು ಭಾನುವಾರ ಸಂಜೆ 4:43ಕ್ಕೆ ಮುಕ್ತಾಯವಾಗುತ್ತದೆ ಅಮಾವಾಸ್ಯೆಯ ತಿಥಿ ಸಮಯ. ಜಾಸ್ತಿ ಸಮಯ ಅಮಾವಾಸ್ಯೆ ಇರುವಂಥದ್ದು ಆಗಸ್ಟ್ 4ನೇ ತಾರೀಕು ಭಾನುವಾರ. ಅವತ್ತಿನ ದಿನ ನಾವು ಜ್ಯೋತಿರ್ಭೀಮೇಶ್ವರ ವ್ರತ ಅಥವಾ ಭೀಮನ ಅಮಾವಾಸ್ಯೆಯನ್ನು ಆಚರಣೆ ಮಾಡಬೇಕಾಗುತ್ತೆ. ಈ ವಿಶೇಷವಾದ ದಿನ ಎರಡು ಜೋಡಿ ದೀಪವನ್ನು ಇಟ್ಟು ಶಿವಪಾರ್ವತಿಯನ್ನು ನೆನೆಸ್ಕೊಂಡು ಶಿವಪಾರ್ವತಿಯ ಸ್ವರೂಪವಾಗಿ ಆ ಜೋಡಿ ದೀಪಗಳನ್ನ ಇಟ್ಟು ಈ ವ್ರತವನ್ನು ಆಚರಣೆ ಮಾಡ್ತಾರೆ. ಮದುವೆ ಆಗದೇ ಇರೋ ಹೆಣ್ಣು ಮಕ್ಕಳು ಎರಡು ಮಣ್ಣಿನ ಗೊಂಬೆಗಳನ್ನು ಇಟ್ಟು ಪೂಜೆನ ಮಾಡ್ತಾರೆ. ಇನ್ನು ಕೆಲವು ಕಡೆ ಗುಂಡು ಕಲ್ಲನ್ನ ಕೂಡ ಇಟ್ಟು ಪೂಜೆನ ಮಾಡ್ತಾರೆ. ವಿಶೇಷವಾಗಿ ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮೇಶ್ವರ ಹಬ್ಬದ ದಿನ ಜೋಡಿ ದೀಪಗಳನ್ನು ಶಿವಪಾರ್ವತಿಯ ಸ್ವರೂಪವಾಗಿ ಇಟ್ಟು ಪೂಜೆಯನ್ನು ಮಾಡಿದರೆ ತುಂಬ ಒಳ್ಳೆಯದು. ನಂತರ ಗಂಡನಿಗೆ ಅವರ ಆಯಸ್ಸು ಯಶಸ್ಸು ವೃದ್ಧಿಯಾಗಲಿ ಅಂತ ಪಾದಪೂಜೆ ಮಾಡಿ ಅವರ ಆಶೀರ್ವಾದನ ಪಡ್ಕೋಬೇಕು. ಭೀಮನ ಅಮಾವಾಸ್ಯೆ ಪೂಜೆನ ಮಾಡಬೇಕು ಅಂತ ಅಂದ್ಕೊಂಡಿರೋರು ಆದಷ್ಟು ಭಾನುವಾರ ಸಂಜೆ 4:30 ಗಂಟೆ ಒಳಗೆ ಅವರ ಪಾದ ಪೂಜೆಯನ್ನು ಮಾಡ್ಕೋಬೇಕು. ಭೀಮನ ಅಮಾವಾಸ್ಯೆ ವ್ರತವನ್ನು ಮಾಡ್ಕೋಬೇಕು. ಯಾಕಂದರೆ ಅಮಾವಾಸ್ಯೆ ತಿಥಿ ಸಮಯ 4:43ಕ್ಕೆ ಮುಕ್ತಾಯ ಆಗೋದ್ರಿಂದ ನಾವು ಆದಷ್ಟು ಬೆಳಗ್ಗೆನೇ ಪೂಜೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅಮಾವಾಸ್ಯೆ ತಿಥಿ ಸಮಯ ಆದಮೇಲೆ ನಾವು ಪೂಜೆ ಮಾಡಿಕೊಂಡ್ರೆ ಅದು ಏನು ಪ್ರಯೋಜನ ಇಲ್ಲ, ಅಷ್ಟು ಫಲ ಸಿಗೋದಿಲ್ಲ.
ಹೊಸದಾಗಿ ಮದುವೆ ಆಗಿರೋ ಹೆಣ್ಮಕ್ಳು ಆಷಾಢ ಮಾಸದಲ್ಲಿ ತವರು ಮನೆಗೆ ಹೋಗಿರ್ತಾರೆ. ಈ ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡಿ ನಂತರ ಗಂಡನ ಮನೆಗೆ ಬರುವಂಥದ್ದು. ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಲಿಂಗೇಶ್ವರ ವ್ರತವನ್ನು ಮಾಡಬೇಕು ಅಂದ್ಕೊಂಡಿರೋರಿಗೆ ಈ ವಿಡಿಯೋದಲ್ಲಿರುವ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ತಪ್ಪದೆ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಯಾರು ಹೊಸದಾಗಿ ನೋಡ್ತಿದ್ದೀರಾ ಅಂಥವರು. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye friends.